ಪಟ್ಟಣದ ಎಸ್ಡಿಎಂ ಕಾಲೇಜಿನ ಆರ್ಎಸ್ ಹೆಗಡೆ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಪ್ರತಿಭೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಕೆನರಾ ಎಕ್ಸಲೆನ್ಸ್ ಪಿಯು ಕಾಲೇಜಿನ ಅಧ್ಯಕ್ಷರಾದ ಡಾಕ್ಟರ್ ಜಿಜೆ ಹೆಗಡೆ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಎಂಪಿಇ ಸೊಸೈಟಿಯ ಎಸ್ಡಿಎಂ ಶಿಕ್ಷಣ ಸಂಸ್ಥೆ ವಿದ್ಯೆ ನೀಡುವ ಜೊತೆಗೆ ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಕೃತಿಯನ್ನು ನೀಡುತ್ತಿದೆ. ಸಂಸ್ಕೃತಿ ಇಲ್ಲದ ಶಿಕ್ಷಣ ಪ್ರಯೋಜನವಿಲ್ಲ. ವಿದ್ಯೆ, ವಿನಯ, ಸಂಸ್ಕೃತಿ ಇದ್ದಾಗ ಮಾತ್ರ ಪರಿಪೂರ್ಣ ಶಿಕ್ಷಣ ಪಡೆದಂತೆ. ಆ ಶಿಕ್ಷಣ ಭಗವದ್ಗೀತೆಯಲ್ಲಿದೆ. ಈಗ ನಾವು ಸ್ಪರ್ಧಾತ್ಮಕ ಯುಗದಲ್ಲಿದ್ದೇವೆ. ಕೇವಲ ಮೊದಲ ಸ್ಥಾನ ಬರೋದಕ್ಕೆ ಹೋರಾಟವನ್ನು ನಡೆಸುತ್ತಿದ್ದೇವೆ.
ಭಗವದ್ಗೀತೆಯನ್ನ ನಾವೆಲ್ಲ ಯಾವಾಗ ನೆನಪು ಮಾಡ್ಕೊಳ್ತೇವೆ ಅಂದ್ರೆ ಯಾರೋ ಸ್ವಾಮಿಗಳು ಬರಬೇಕು, ಸಂತರು ಬರಬೇಕು, ಇನ್ಯಾರೋ ಹೇಳ್ಬೇಕು ನಮಗೆ. ಮಕ್ಕಳಂತೂ ಯಾವ ಮಟ್ಟಕ್ಕಿದ್ದಾರೆ ಅಂದ್ರೆ, ಎಲ್ಲಿ ರಾಮಾಯಣ, ಎಲ್ಲಿ ಮಹಾಭಾರತ, ಎಲ್ಲಿ ಭಾಗವತ, ಯಾವ ನಮ್ಮ ಶ್ರೀಕೃಷ್ಣ, ಇದನ್ನೆಲ್ಲ ದೊಡ್ಡದಾಗಿ ಪ್ರಶ್ನೆ ಮಾಡಿಬಿಟ್ರೆ ನ್ಯೂಸ್ನಲ್ಲಿ ದೊಡ್ಡ ದೊಡ್ಡ ಹೆಡ್ಲೈನ್ಸ್ ಬರುತ್ತೆ. ಅಂದ್ರೆ ಆ ಕಾಲಘಟ್ಟದಲ್ಲಿ ನಾವಿಲ್ಲ ಇವತ್ತು.
ಸಮಾಜಕ್ಕಾಗಿ ವಿದ್ಯೆಯನ್ನು ಕಲಿಸುವ ಶಿಕ್ಷಣ ಸಂಸ್ಥೆಗಳ ಕೊರತೆ ಬಹಳ ಇದೆ. ಕುಟುಂಬ ಸಂಸ್ಕೃತಿ ಮರೆಯಾಗುತ್ತಿದೆ. ನಾವು ತಂದೆ ತಾಯಿ ಹೆಸರು ಕೇಳಿದರೆ ಅವರ ಹೆಸರನ್ನು ಹೇಳಲು ಹಿಂಜರಿಯುವ ಕಾಲದಲ್ಲಿದ್ದೇವೆ. ಈ ಹಿಂದೆ ಮನುಷ್ಯರನ್ನು ಪ್ರೀತಿಸಿ ವಸ್ತುಗಳನ್ನು ಬಳಸಿಕೊಳ್ಳುತ್ತಿದ್ದೆವು. ಆದರೀಗ ವಸ್ತುಗಳನ್ನು ಪ್ರೀತಿಸಿ ಮನುಷ್ಯರನ್ನು ಬಳಸಿಕೊಳ್ಳುತ್ತಿದ್ದೇವೆ. ನಮ್ಮ ನೆಲವನ್ನು ಗೌರವಿಸಿ ಎಂದು ಕಿವಿಮಾತು ಹೇಳಿದರು.
ನಾನು ಬೆಳಗ್ಗೆ ಪೇಪರ್ ಓದುವಾಗ ಒಂದು ಫ್ರಂಟ್ ಪೇಜಲ್ಲಿ ಆರ್ಟಿಕಲ್ ಓದಿದೆ. ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಯುವಕರು ಯುವತಿಯರು ಅಂತ ನನ್ನನ್ನು ಸೇರಿಸ್ಕೊಂಡು ಹೇಳ್ತೇನೆ, ಮತ್ತೆ ಅರವತ್ತು ವರ್ಷ ಅಂತ ನಾನು ಮುದುಕ ಹೇಳೋದಿಲ್ಲ. ದಿನಕ್ಕೆ ಐದು ಗಂಟೆಗಳ ಕಾಲ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇರ್ತಾರಂತೆ ಸೋಷಿಯಲ್ ಮೀಡಿಯಾ. ಇದು ಸಮೀಕ್ಷೆಯಿಂದ ದೃಢಪಟ್ಟದ್ದು. ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಐದು ಗಂಟೆ ಯಾವ್ದ್ರಲ್ಲಿ ಇರ್ತಾರೆ? ಯಾವ್ದ್ರಲ್ಲಿ? ಸೋಷಿಯಲ್ ಮೀಡಿಯಾ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಇನ್ಯಾವುದೋ ನಿಮ್ಗೆ ಯಾವ್ಯಾವ್ದು ಇರ್ಬೋದು, ನಂಗೆ ಗೊತ್ತಿಲ್ಲ ಪೂರ್ತಿ ಅದ್ರ ಬಗ್ಗೆ. ಅಂದ್ರೆ ಊಹೆ ಮಾಡ್ಕೊಳ್ಳಿ, ಯಾವ ವಯಸ್ಸಿನಲ್ಲಿ ವಿದ್ಯೆಯನ್ನು ಕಲಿಯೋದು, ಕೆಲಸವನ್ನು ಮಾಡೋದು, ಕೌಶಲ್ಯವನ್ನು ಕಲಿಯೋದು, ಇದರ ಬಗ್ಗೆ ತಪಸ್ಸನ್ನು ಮಾಡಬೇಕಿತ್ತು.
ಆ ವಯಸ್ಸಿನಲ್ಲಿ ಬಹಳ ದುರಂತ ಏನಂದ್ರೆ, ಇದೆಲ್ಲ ವಿಜ್ಞಾನದಿಂದನೇ ಆವಿಷ್ಕಾರ ಆಗಿದ್ದು. ನಾನು ಮತ್ತು ವಿಜ್ಞಾನದ ವಿರೋಧಿ ಅಲ್ಲ, ಮತ್ತೆ ನಾಗರಾಜ್, ನಾನು ಕಲಿತಿದ್ದು ವಿಜ್ಞಾನನೇ. ಆದ್ರೆ ಅದನ್ನು ಯಾವುದಕ್ಕೆ ಬಳಸ್ಕೊಳ್ಬೇಕು ಅದನ್ನು ಬಳಸ್ಕೊಳ್ಳದೆ ಇವತ್ತು ಏನಾಗಿದೆಯಪ್ಪ ಅಂದ್ರೆ, ಇಡೀ ದೇಶದಲ್ಲಿ ಯಾರಿಗೂ ಸಂತೋಷ ಇಲ್ಲ ರೀ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಎಂಪಿಇ ಸೊಸೈಟಿಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಇದು ಪ್ರೇರಣೆಯನ್ನು ನೀಡುವ ಕಾರ್ಯಕ್ರಮವಾಗಿದೆ. ವಿದ್ಯಾರ್ಥಿಗಳು ಸಾಧನೆಯನ್ನು ಮಾಡಿದಾಗ ಅವರ ಸಂತಸದಲ್ಲಿ ಪಾಲ್ಗೊಳ್ಳಲು ಈ ಕಾರ್ಯಕ್ರಮ ಮಾಡುತ್ತೇವೆ. ಜ್ಞಾನಕ್ಕಾಗಿ ಶಿಕ್ಷಣ ಪಡೆಯಬೇಕು. ಆ ಶಿಕ್ಷಣ ಬದುಕನ್ನು ಕಟ್ಟಿಕೊಡಬೇಕು. ವೃತ್ತಿಯಲ್ಲಿ ಕೀಳಿರಿಮೆ ಹೊಂದಬಾರದು. ಒಳ್ಳೆಯ ವ್ಯಕ್ತಿಗಳಾಗಿ ಒಂದು ಶಕ್ತಿಯಾಗಿ ಬೆಳೆಯಿರಿ. ಸಾಧನೆಯನ್ನು ಮಾಡಲು ಬೇಕಾದಷ್ಟು ದಾರಿಗಳಿವೆ ಎಂದು ಹೇಳಿದರು.
ನಾವು ರ್ಯಾಂಕ್ ಬರ್ಬೋದು, ಫಸ್ಟ್ ರ್ಯಾಂಕ್ ಬರ್ಬೋದು, ಎಲ್ಲವೂ ಬರ್ಬೋದು. ಆದರೆ ಡಾಕ್ಟರ್ ಜಿ ಜಿ ಹೆಗಡೆ ಅವರು ಹೇಳಿದಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೆ ವ್ಯಕ್ತಿ ಆಗಬೇಕು, ಒಳ್ಳೆ ಶಕ್ತಿ ಆಗಬೇಕು. ಕೇವಲ ನಾವು ಪರೀಕ್ಷೆಯಲ್ಲಿ ಮಾರ್ಕ್ಸ್ ತಗೊಂಡು ರ್ಯಾಂಕ್ ಬಂದರೆ ಅಥವಾ ಸಾಧನೆ ಮಾಡಿದ್ರೆ ಎಲ್ಲರೂ ಫಸ್ಟ್ ಬರ್ಲಿಕ್ಕೆ ಆಗೋದಿಲ್ಲಲ್ಲ. ನೂರು ಜನ ಪರೀಕ್ಷೆ ಕೂತ್ರೆ ಒಬ್ಬರು ಫಸ್ಟ್ ರ್ಯಾಂಕ್ ಬರ್ಬೋದು, ಉಳಿದ ತೊಂಬತ್ತೊಂಬತ್ತು ಜನ ಏನು ಸಾಧಕರಲ್ಲ ಅಂತ ಅರ್ಥ ಅಲ್ಲ. ಆದರೆ ಇವತ್ತು ಸಾಧನೆ ಮಾಡೋರಿಗೆ ತುಂಬ ಬೇರೆ ಬೇರೆ ಫೀಲ್ಡ್ ಇದೆ. ಎಷ್ಟು ಫೀಲ್ಡ್ ಇದೆ ಅಂದರೆ ತುಂಬ ಇದೆ. ಜಗತ್ತು ತುಂಬ ವಿಶಾಲವಾಗಿದೆ, ಯಾವ ಫೀಲ್ಡಲ್ಲಿ ಬೇಕಾದ್ರೂ ಸಾಧನೆ ಮಾಡ್ಬೋದು. ಆದರೆ ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ನಾವು ಈ ಪರೀಕ್ಷೆಯಲ್ಲಿ ಫಸ್ಟ್ ಬಂದರೆ ಮಾತ್ರ ಅದು ಅದನ್ನೇ ಮಾರ ಒಂದು ಇದನ್ನಿಟ್ಕೊಂಡು ಹೋಗ್ತಾರೆ, ಟಾರ್ಗೆಟ್ ಇಟ್ಕೊಂಡು ಹೋಗ್ತಾರೆ. ಶಿಕ್ಷಣ ಹೇಗಿದೆ ಅಂದರೆ, ಕೇವಲ ನಾನು ಎಲ್ಲೋ ಕ್ಲಾರ್ಕ್ ಆಗಬೇಕು, ಎಲ್ಲೋ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಬೇಕು, ಒಂದು ಇಂಜಿನಿಯರ್ ಆಗಬೇಕು, ಇಷ್ಟೇ ಕಾರಣಕ್ಕೆ ಶಿಕ್ಷಣ ಪಡೆಯೋದು ಯೋಗ್ಯ ಅಲ್ಲ. ಶಿಕ್ಷಣ ಜ್ಞಾನಕ್ಕಾಗಿ ಶಿಕ್ಷಣವನ್ನು ನಾವು ಪಡಿಬೇಕು. ನಾವು ಪಡೆಯುವಂಥ ಶಿಕ್ಷಣ ನಮಗೆ ಬದುಕನ್ನು ಕಲಿಸ್ಕೊಡ್ಬೇಕು. ಹಾಗಾಗಿ ಬದುಕನ್ನು ಕಲಿಸ್ಕೊಡುವಂಥ ಶಿಕ್ಷಣವನ್ನು ನಾವೆಲ್ಲ ವಿದ್ಯಾಸಂಸ್ಥೆಯವರು ಇನ್ನು ಕೊಡುವಂಥ ಅನಿವಾರ್ಯತೆ ಇದೆ. ಕೇವಲ ವಿದ್ಯಾರ್ಥಿಗಳದಷ್ಟೇ ತಪ್ಪಲ್ಲ, ವಿದ್ಯಾಸಂಸ್ಥೆನೂ ಹಾಗೆ ಜಿ ಜೆ ಹೇಳಿದಂಗೆ ನಾವು ಫಸ್ಟ್ ಬರಬೇಕು, ಫಸ್ಟ್ ಬರಬೇಕು, ನಾವು ಫಸ್ಟಲ್ಲೇ ಇದ್ದೇವೆ, ಅದನ್ನು ವಿದ್ಯಾಸಂಸ್ಥೆಯವರು ಕೂಡ ಬಿಡಬೇಕು.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ ಎಪ್ಪತ್ತೈದಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಎಂಪಿಇ ಸೊಸೈಟಿಯ ಜಂಟಿ ಕಾರ್ಯದರ್ಶಿ ಜಿಪಿ ಹೆಗಡೆ ಗೌರವಕ್ಕೆ ಭಾಜನರಾದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ನುಡಿಗಳನ್ನಾಡಿದರು. ಇದೇ ವೇಳೆ ಡಾಕ್ಟರ್ ಜಿಜಿ ಹೆಗಡೆ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು.
ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯೆ ಅಶ್ವಿನಿ ಕಾಮತ್, ಕೇಂದ್ರೀಯ ವಿದ್ಯಾಲಯದ ಪ್ರಾಚಾರ್ಯೆ doctor Vijayalakshmi M Naik, doctor M P Karki institute of excellence ಮತ್ತು ರಿಸರ್ಚ್ ಇದರ ನಿರ್ದೇಶಕ ಡಾಕ್ಟರ್ ಶಿವರಾಮ್ ಶಾಸ್ತ್ರಿ ಉಪಸ್ಥಿತರಿದ್ದರು. ಎಂಪಿ ಸೊಸೈಟಿಯ ಆಡಳಿತ ಮಂಡಳಿಯ ಸದಸ್ಯರು ಹಾಜರಿದ್ದರು. ಎಂಪಿ ಸೊಸೈಟಿಯ ಕಾರ್ಯದರ್ಶಿ ಎಸ್ಎಂ ಭಟ್ ಸ್ವಾಗತಿಸಿದರು. ಕಾಲೇಜಿನ ಸಂಗೀತ ವಿಭಾಗದ ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್ ವಂದಿಸಿದರು. ಪ್ರಶಾಂತ್ ಹೆಗಡೆ ಹಾಗೂ ವಿನಾಯಕ್ ಭಟ್ ನಿರೂಪಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavara.